ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಬಿಹಾರದ ಎಲೆಕ್ಷನ್ ಅಕ್ಟೋಬರ್ ನವೆಂಬರ್ನಲ್ಲಿ ನಡಿಬೇಕು. ಅದಕ್ಕಿಂತ ಮೊದಲು ಮೊಟ್ಟ ಮೊದಲ ಸರ್ವೆ ಒಂದು ಹೊರಗಡೆ ಬಂದಿದೆ. ಪೋಲ್ ಟ್ರ್ಯಾಕರ್ ಅನ್ನುವಂತಹ ಸರ್ವೆ ಸಂಸ್ಥೆ ನಡೆಸಿರುವ ಸರ್ವೆಯ ಸಂಖ್ಯೆಗಳು, ಅಂಕಿಅಂಶಗಳು ಹೊರಗಡೆ ಬಂದಿದ್ದಾವೆ. ಆರಂಭದ ಈ ಸರ್ವೆಯಲ್ಲಿ ಅದನ್ನು ನೀವು ಶಾಕಿಂಗ್ ಅಂತೀರೋ ಅಥವಾ ಇಲ್ಲ ಮುಂದಿನ ದಿನಗಳಲ್ಲಿ ಇದೇ ಟ್ರೆಂಡೇ ಹೋಗುತ್ತೆ ಅಂದ್ಕೊಳ್ತೀರೋ ಗೊತ್ತಿಲ್ಲ, ಅದನ್ನು ಏನೂ ಹೇಳೋಕ್ಕಾಗಲ್ಲ. ಆದರೆ ಇಂಡಿಯಾ ಮೈತ್ರಿಕೂಟ ಅಥವಾ ಬಿಹಾರದಲ್ಲಿ ಮಹಾಗಠಬಂಧನ್ ಅಂತ ಏನು ಕರೀತಾರೆ, ಕಾಂಗ್ರೆಸ್ಸು, RJD ಮತ್ತು ಕಮ್ಯುನಿಸ್ಟರು ಸೇರಿರುವಂತಹ ಮುಖ್ಯವಾಗಿರುವಂತಹ ಮೈತ್ರಿ ಏನಿದೆ ಅದಕ್ಕೆ ಅಲ್ಪ ಮುನ್ನಡೆ ಸಿಕ್ಕಿದೆ. NDA ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಅದಕ್ಕೆ ಕಾರಣಗಳೇನಿರಬಹುದು ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಮೊದಲಿಗೆ ಈ ಪೋಲ್ ಟ್ರ್ಯಾಕರ್ ಅನ್ನುವಂತಹ ಸಂಸ್ಥೆ 8ನೇ ತಾರೀಕು ಜೂನ್ 8ಕ್ಕೆ ಹೊರಗೆ ತಂದಿರುವ ಸರ್ವೆಯ ಅಂಕಿಅಂಶಗಳನ್ನು ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಅದರ ಪ್ರಕಾರ, ಪೋಲ್ ಟ್ರ್ಯಾಕರ್ ಅನ್ನುವಂತಹ ಸಂಸ್ಥೆಯ ಪ್ರಕಾರ ಈ ಕ್ಷಣಕ್ಕೆ ಚುನಾವಣೆ ನಡೆದರೆ, ಅಂದರೆ 8ನೇ ತಾರೀಕು ಜೂನ್ 8ನೇ ತಾರೀಕು ಚುನಾವಣೆ ನಡೆದರೆ NDA Nitish Kumar, Modi plus ಇನ್ನೊಂದಷ್ಟು ಪಕ್ಷಗಳು ಚಿರಾಗ್ ಪಾಸ್ವಾನ್ ಸೇರಿದಂತೆ NDA ಏನಿದೆ ಅದಕ್ಕೆ 112 ಸ್ಥಾನಗಳು ಸಿಗುವ ಸಾಧ್ಯತೆ ಇದೆ. ಅದೇ ಜಾಗದಲ್ಲಿ ಮಹಾಗಠಬಂಧನ್ಗೆ 126 ಸ್ಥಾನಗಳು ಸಿಗಬಹುದು ಅಂತ ಹೇಳಲಾಗ್ತಿದೆ. 243 ವಿಧಾನಸಭಾ ಕ್ಷೇತ್ರಗಳು ಇರುವಂತಹದ್ದು ಬಿಹಾರದ ವಿಧಾನಸಭೆಯಲ್ಲಿ. ಅದರಲ್ಲಿ ಮೆಜಾರಿಟಿ ಮಾರ್ಕ್ 122 ಬರಬೇಕು. 122 ಮ್ಯಾಜಿಕ್ ನಂಬರ್. 122 ಯಾರಿಗೆ ಬರುತ್ತೋ ಅವ್ರದ್ದು ಸರ್ಕಾರ ರಚನೆ ಆಗುತ್ತೆ. ಸೊ ಇಲ್ಲಿ ಕಾಂಗ್ರೆಸ್, RJD ಮತ್ತು ಕಮ್ಯುನಿಸ್ಟ್ ಮೈತ್ರಿ ಏನಿದೆ, ಮಹಾಗಠಬಂಧನ್ ಅಂತ ಏನು ಕರೀತಾರೆ, ಅದು 126ರವರೆಗೆ ಹೋಗುತ್ತೆ ಅಂತ ಹೇಳಲಾಗ್ತಿದೆ. ಅಂದರೆ ಹಾಫ್ ವೇ ಮಾರ್ಕಿಂದ, ಮೆಜಾರಿಟಿಯಿಂದ, ಬಹುಮತದಿಂದ ಸ್ವಲ್ಪ ಅಲ್ಪವಾಗಿ ಮುಂದೆ ಹೋಗುತ್ತೆ. ಈ ಗ್ಯಾಪ್ ಏನು ತುಂಬ ದೊಡ್ಡ ಗ್ಯಾಪ್ ಅಲ್ಲ, ಒಂದು ವಾರ ಸರ್ವೆಯಲ್ಲಿ ಆ ಕಡೆ ಈ ಕಡೆ ಆಗಬಹುದಾದಂಥ ಗ್ಯಾಪ್. ಆದರೆ ಆರಂಭಿಕವಾಗಿ ಮಹಾಗಠಬಂಧನ್ಗೆ ಒಂದು ಪ್ಲಸ್ ಪಾಯಿಂಟ್ ಸಿಕ್ಕಿರೋದು ಒಂದು ರೀತಿಯಾಗಿ ಆ ಕ್ಯಾಂಪ್ ಏನಿದೆ, ಆ ಮೈತ್ರಿ ಏನಿದೆ ಅದಕ್ಕೊಂದು ಹುಮ್ಮಸ್ಸು ಕೊಡುತ್ತೆ. ಇನ್ನು ಪರ್ಸೆಂಟೇಜ್ ಆಫ್ ವೋಟ್ಸ್ ನೋಡೋದಾದರೆ ಎಷ್ಟೆಷ್ಟು ಪರ್ಸೆಂಟ್ ಬರ್ಬೋದು ಅಂತ, NDAಗೆ 42.8% ಬರ್ಬೋದು ಅಂತ ಪೋಲ್ ಟ್ರ್ಯಾಕರ್ ಹೇಳ್ತಾ ಇದೆ. ಈ ಕಡೆ ಮಹಾಗಠಬಂಧನ್ ಅಥವಾ ಇಂಡಿಯಾ ಮೈತ್ರಿಕೂಟ ಅಂತ ದೇಶಾದ್ಯಂತ ಕರೆಸ್ಕೊಳ್ಳುವಂತಹ ಮೈತ್ರಿಗೆ 44.2%, ಅಂದರೆ 1.4% ಹೆಚ್ಚಿಗೆ ಬರುತ್ತೆ. ಆ 1.4% ಹೆಚ್ಚಿಗೆ ಬರೋದೇನೆ 14 ಸೀಟ್ಗಳ ಅಂತರ 112 126 ಮಾಡುತ್ತೆ ಅನ್ನುವಂತಹದ್ದು ಪೋಲ್ ಟ್ರ್ಯಾಕರ್ ಅನ್ನುವಂತಹ ಸಂಸ್ಥೆ ನಡೆಸಿರೋದು. ಇದೇ ಸಂಸ್ಥೆ 4 ತಿಂಗಳ ಹಿಂದೆ ಮಾಡಿದ್ದಾಗಲೂ ಸಹ ಅಲ್ಪ ಅಂತರದಲ್ಲಿ ಮಹಾಗಠಬಂಧನ್ಗೇನೆ ಮುನ್ನಡೆಯನ್ನು ತೋರಿಸಿತ್ತು. ಅದನ್ನು ಅದೇ ಟ್ರೆಂಡ್ ಈಗ ಮುಂದುವರೆದಿದೆ ಅಂತ ಹೇಳಲಾಗ್ತಿದೆ. ಅಲ್ಲಿ ಪ್ರಶಾಂತ್ ಕಿಶೋರ್ ಅವರ ಹೊಸ ಪಕ್ಷ ಏನಿದೆ ಅದು ಯಾವ ಮ್ಯಾಜಿಕ್ಕು ಮಾಡೋದಿಲ್ಲ, ಹೆಚ್ಚಂದರೆ ಒಂದು ಸೀಟ್ ಗೆಲ್ಲಬಹುದು ಅಂತ ಹೇಳ್ತಿದೆ. ಇನ್ನು ಪಕ್ಷೇತರರು ಅಥವಾ ಇತರೆ ಸಣ್ಣ ಪುಟ್ಟ ಪಕ್ಷಗಳು 8 ಸ್ಥಾನಗಳನ್ನು ಪಡ್ಕೊಳ್ತವೆ ಅನ್ನುವಂತಹದ್ದು ಪೋಲ್ ಟ್ರ್ಯಾಕರ್ ಹೇಳ್ತಿರುವಂತಹ ಮಾತು. ಇನ್ನು ಇದು ಎಷ್ಟು ಸತ್ಯ ಅದೆಲ್ಲ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಆದರೆ NDA ಸ್ವಲ್ಪ ಹಿನ್ನಡೆ ಅನುಭವಿಸ್ತಾ ಇದೆ ಅನ್ನುವಂಥದ್ದು ನಾವು ಒಪ್ಪಲೇಬೇಕಾಗತ್ತೆ. ಕಾರಣಗಳು ಸಿಂಪಲ್ ಆಗಿ ಹೇಳೋದಾದ್ರೆ 3 ಕಾರಣ ಇದೆ. ಒಂದು ಆಂತರಿಕ ಜಗಳ, ಅದಕ್ಕೆ ಕಾರಣ ಚಿರಾಗ್ ಪಾಸ್ವಾನ್, LJPಯ ಚಿರಾಗ್ ಪಾಸ್ವಾನ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಕನಸನ್ನು ಕಾಣ್ತಿದ್ದಾರೆ ಈಗ. ಯಾಕೆ ಅಂದರೆ ಅವರಿಗೆ 5 ಜನ ಸಂಸದರು ಗೆದ್ದಿದ್ದಾರೆ. ಪ್ಲಸ್ ಕಳೆದ ಬಾರಿ 2020ರಲ್ಲಿ ನಡೆದಂತಹ ಚುನಾವಣೆಯಲ್ಲಿ JDU ಗೆದ್ದಿದ್ದು 40+ ಸೀಟುಗಳು ಅಷ್ಟೇನೆ. 80+ ಇದ್ದಂತಹ BJP CM ಪಟ್ಟವನ್ನು JDUಗೆ ಕೊಡ್ತು. ಹಾಗೆ ಕೊಡಬಹುದಾದರೆ ನನಗೂ 40 ಸೀಟು ಬಂದರೆ, ಚಿರಾಗ್ ಪಾಸ್ವಾನ್ ಯೋಚನೆ, ನನಗೂ 40 ಸೀಟು ಬಂದರೆ ನಾನು CM ಪೋಸ್ಟನ್ನು ಡಿಮ್ಯಾಂಡ್ ಮಾಡಬಹುದು ಅನ್ನೋದು ಒಂದಾದರೆ, ಇನ್ನೊಂದು ಇಂಡಿಯಾ ಟುಡೇ ನಡೆಸಿರುವಂತಹ ಸರ್ವೆಯಲ್ಲಿ ಯಾರಾಗಬೇಕು ಮುಖ್ಯಮಂತ್ರಿ ಅನ್ನುವಂತಹ ಪ್ರಶ್ನೆಗೆ 10% ಬಿಹಾರಿಗಳು ಇಂಡಿಯಾ ಟುಡೇ ಸರ್ವೆ ಪ್ರಕಾರ ಚಿರಾಗ್ ಪಾಸ್ವಾನ್ ಆಗಬೇಕು ಅಂತ ಹೇಳಿದ್ದಾರೆ ಅಂತ ಆ ಸರ್ವೆ ಹೇಳುತ್ತೆ. ಅದು ಸಹ ಇನ್ನೊಂದಷ್ಟು ಬೂಸ್ಟನ್ನು ಕೊಟ್ಟಿದೆ ಚಿರಾಗ್ ಪಾಸ್ವಾನ್ಗೆ. ಹಾಗಾಗಿ ಅವರು 50 ಸೀಟು ಕೊಡಿ ನನಗೆ ಸ್ಪರ್ಧೆ ಮಾಡೋಕ್ಕೆ ಅಂತ ಕೇಳ್ತಿದ್ದಾರೆ. 40 ಗೆದ್ದರೆ ನಾನು ಮುಖ್ಯಮಂತ್ರಿ ಆಗೋ ಸಾಧ್ಯತೆ ಇರುತ್ತೆ ಅನ್ನೋದು ಅವ್ರ ಲೆಕ್ಕಾಚಾರ. ಬಟ್ ಅಷ್ಟು ಕೊಟ್ಟರೆ ಇವರಿಬ್ಬರಿಗೂ ಉಳಿಯಲ್ಲ, JDU ಮತ್ತು BJPಗೂ ಉಳಿಯೋದಿಲ್ಲ ಅನ್ನುವಂತಹ ಪ್ರಾಬ್ಲಮ್ ಇರೋದ್ರಿಂದ ಅಷ್ಟು ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಒಂದು MPಗೆ 5 ಸೀಟು, MLA seat ಲೆಕ್ಕದಲ್ಲಿ 5 MP ಇದ್ದಾರೆ, ನಿಮಗೆ 25 ಸೀಟ್ ಕೊಡ್ತೀವಿ ಅಂತ ಹೇಳುವ ಸಾಧ್ಯತೆಗಳಿದೆ. ಅದಕ್ಕೆ ಈಗ ಬೆದರಿಕೆ ರೂಪದಲ್ಲಿ ಚಿರಾಗ್ ಪಾಸ್ವಾನ್, ನಾನು ಎಲ್ಲ 243 ಕ್ಷೇತ್ರಗಳಲ್ಲೂ ಸ್ಪರ್ಧೆ ಮಾಡ್ತೀನಿ, ನನ್ನ ಪಕ್ಷ ಸ್ಪರ್ಧೆ ಮಾಡುತ್ತೆ, ನಾನು ಸ್ವತಃ ಸ್ಪರ್ಧೆ ಮಾಡ್ತೀನಿ ಅನ್ನೋ ಬೆದರಿಕೆಯನ್ನು ಮೊನ್ನೆ ಓಪನ್ ಆಗಿ ಸಾರ್ವಜನಿಕ ಸಭೆಯಲ್ಲೇ ಹಾಕಿದ್ದಾರೆ. ಸೊ ಈ ಇಂಟರ್ನಲ್ ಫೈಟ್ ಏನಿದೆ ಅಲ್ಲ ಸೀಟುಗೋಸ್ಕರ, BJPಗೆಷ್ಟು, JDUಗೆಷ್ಟು, ಚಿರಾಗ್ ಪಾಸ್ವಾನ್ಗೆಷ್ಟು, ಕುಶ್ವಾಹ ಇದ್ದಾರೆ, ಮಾಂಜಿ ಇದ್ದಾರೆ, ಅವ್ರಿಗೆಷ್ಟು ಕೊಡಬೇಕು, ಅವರು 40 20 ಹಿಂಗೆ ಕೇಳ್ತಿದ್ದಾರೆ. ಬಟ್ JDU ಮತ್ತು BJP minimum 100-100 ಸೀಟಲ್ಲಿ ಸ್ಪರ್ಧೆ ಮಾಡಬೇಕು, ಇಲ್ಲಾಂದರೆ ನಮ್ಮ ಅಸ್ತಿತ್ವನೇ ಇರಲ್ಲ ಅನ್ನೋದು ಅವ್ರ ಲೆಕ್ಕಾಚಾರ. ಸೊ ಈ ಇಂಟರ್ನಲ್ ಫೈಟ್ ಏನಿದೆ ಅದು ಒಂದು ಕಾರಣ NDAಗೆ ಹಿನ್ನಡೆ ಆಗೋದಕ್ಕೆ ಅನ್ನೋದು ನನ್ನ ವಿಶ್ಲೇಷಣೆ. ಇನ್ನೊಂದು ಕಾರಣ ಅಂತಂದರೆ ನಿತೀಶ್ ಕುಮಾರ್ ಅವರ ಆರೋಗ್ಯದ ಸ್ಥಿತಿ. ಅವರು ಮಾನಸಿಕವಾಗಿ 100% ಫಿಟ್ ಇದ್ದಾರಾ ಅನ್ನುವಂತಹ ಅನುಮಾನಗಳು ಬರೋ ರೀತಿಯಲ್ಲಿ ಸಾಕಷ್ಟು ಘಟನೆಗಳು ಇತ್ತೀಚೆಗೆ ನಡೀತಾ ಇದೆ. ಅವರು ಇದ್ದಕ್ಕಿದ್ದ ಹಾಗೆ ಏನೋ ಮಾತಾಡ್ತಾರೆ, ಅಥವಾ ರಾಷ್ಟ್ರಗೀತೆ ಹಾಡಬೇಕಾದ್ರೆ ಪಕ್ಕದಲ್ಲಿರೋರನ್ನ ಮಾತಾಡ್ಸೋಕೆ ಹೋಗ್ತಿರ್ತಾರೆ. ಯಾರೋ IAS officer ಅವರ ಸ್ವಾಗತ ಮಾಡಿ ಸ್ಟೇಜ್ ಮೇಲೆ ಒಂದು ಗಿಡ ಕೊಟ್ಟರೆ ಆ ಗಿಡ ತೆಗೆದು ಆ IAS officer ತಲೆ ಮೇಲೇನೆ ಇಡ್ತಾರೆ, ನಗ್ತಾ ಇರ್ತಾರೆ ಇದ್ದಕ್ಕಿದ್ದಂಗೆ. ಇದೆಲ್ಲವೂ ನೋಡ್ತಿದ್ರೆ ಅವರ ವಯಸ್ಸಿಗೆ ಸಂಬಂಧಪಟ್ಟಂತೆ ಮಾನಸಿಕವಾಗಿ 100% ಫಿಟ್ ಇಲ್ವಾ, ಅವರಿಗೆ ಮರುವು ಅದು ಇದು ಬರ್ತಿದೆಯಾ, ವಯೋಸಹಜವಾದಂತಹ ಸಮಸ್ಯೆಗಳಿದಾವ ಅನ್ನುವ ಪ್ರಶ್ನೆಗಳಿದೆ. ಅದು ಇಡೀ ಬಿಹಾರದಲ್ಲಿ ಚರ್ಚೆ ಆಗ್ತಿದೆ. ಆ ಕಾರಣಕ್ಕಾಗಿಯೇ ಒಂದು ಹಿನ್ನಡೆ ಅಂತಲೇ ಅದನ್ನು ಕೂಡ ನಾವು ಪರಿಗಣಿಸ್ಬೋದು NDAಗೆ. ಆ ನಂತರ ಮುಖ್ಯವಾದಂಥ ಮೂರನೇ ಒಂದು ಏನು ಹಿನ್ನಡೆ ಅಂತ ನಾನು ಅಂದ್ಕೊಂಡಿರೋದೇನು ಅಂದರೆ ಯುದ್ಧ ವಿರಾಮ ಘೋಷಣೆ.
ನಿಮ್ಗೆ ಗೊತ್ತೇ ಇದೆ, ಪಹಲ್ಗಾಮ್ನಲ್ಲಿ ಆದಂತಹ ದಾಳಿ, ಅಮಾಯಕರ ಹತ್ಯೆಗೆ ಪ್ರತೀಕಾರವಾಗಿ ಭಾರತೀಯ ಸೈನ್ಯ ಆಪರೇಷನ್ ಸಿಂಧೂರ ಮಾಡ್ತು. ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನವು ಸಣ್ಣ ಪುಟ್ಟ ಪಟಾಕಿಗಳನ್ನು ಸಿಡಿಸುವ ಪ್ರಯತ್ನ ಮಾಡ್ತಿತ್ತು. ಬಟ್ ಸಂಘರ್ಷ ನಡೀತಾ ಇತ್ತು. ಅಮೆರಿಕ ದಿಢೀರಂತ ಯುದ್ಧ ವಿರಾಮ ಘೋಷಣೆ ಮಾಡ್ತು. ಭಾರತ ಅಲ್ಲ, ಪಾಕಿಸ್ತಾನ ಅಲ್ಲ. ಅದು ಏನು ಮಾಡ್ತು? ಒಂದು ಹಿನ್ನಡೆಯನ್ನು ಕೊಡ್ತು ಮೋದಿಯವರ ಇಮೇಜ್ಗೆ. ಅದರ ಜೊತೆಗೆ ಟ್ರಂಪ್ 12 ಬಾರಿ ಇಲ್ಲಿವರೆಗೆ ಹೇಳಿದರೆ, ನಾನೇ ಯುದ್ಧವನ್ನು ನಿಲ್ಲಿಸಿದ್ದು, ನಾನು ಹೇಳಿದ್ದಕ್ಕೆ ನಿಲ್ಲಿಸಿರೋದು, ಅವರು ನಿಲ್ಲಿಸೋದಕ್ಕೆ ಒಪ್ಪಿಲ್ಲ ಅಂದರೆ ವ್ಯಾಪಾರ ಕಡಿತ ಮಾಡ್ತೀನಿ ಅಂತ ಹೆದರಿಸಿದೆ, ಹೆದರಿಸಿ ಯುದ್ಧ ವಿರಾಮ ಮಾಡಿಸಿದ್ದೀನಿ ನಾನು ಅಂತ ಹೇಳುವ ಮೂಲಕ ಮೋದಿಯವರು ಟ್ರಂಪ್ಗೆ ಹೆದರ್ತಾರೆ. ದೇಶದ ಸುರಕ್ಷತೆಗಿಂತ ಟ್ರಂಪ್ ಮಾತು ಮುಖ್ಯನಾ ಮೋದಿಗೆ? ಅಥವಾ ಅದಾನಿ ಬಿಸ್ನೆಸ್ ಕಾಪಾಡೋದಕ್ಕೆ ಟ್ರಂಪ್ ಹೇಳ್ದಂಗೆ ಕೇಳ್ತಿದಾರ ಮೋದಿ? ಮೋದಿಗೆ ಅಷ್ಟು ಧೈರ್ಯ ಇಲ್ವಾ? 12 ಬಾರಿ ಟ್ರಂಪ್ ಅದನ್ನು ಹೇಳ್ತಿದ್ರು ಸಹ ಒಂದು ಬಾರಿಯೂ ಸಹ ಮೋದಿ ಅದರ ಬಗ್ಗೆ ಮಾತಾಡಿಲ್ಲ, ಅದನ್ನು ವಿರೋಧಿಸಿಲ್ಲ. ಇದರ ಅರ್ಥ ಏನು? ಮೋದಿ ಧೈರ್ಯಶಾಲಿ ಅಲ್ಲ, ಟ್ರಂಪ್ ಮುಂದೆ ಶರಣಾಗಿದ್ದಾರೆ. ರಾಹುಲ್ ಗಾಂಧಿ ಬೇರೆ ಒಂದು ಕಡೆ ಅಟ್ಯಾಕ್ ಮಾಡ್ತಿದ್ದಾರೆ, ನರೇಂದರ್ ಸರೆಂಡರ್ ಅಂತ. ಅದೇ ಆಗಿದೆಯಾ? ನರೇಂದ್ರ ಮೋದಿ ಸರೆಂಡರ್ ಆಗಿದ್ದಾರಾ ಟ್ರಂಪ್ಗೆ? ಈ ಎಲ್ಲ ಪ್ರಶ್ನೆಗಳು ಬರ್ತಿದೆ. ಎಲ್ಲವೂ ಸಹ ಬಿಹಾರದ ಎಲೆಕ್ಷನ್ ಮೇಲೆ ಪ್ರಭಾವ ಬೀರೋ ಸಾಧ್ಯತೆಗಳಿದ್ದಾವೆ. ಅದು ಒಂದು ಹಿನ್ನಡೆ. ಈ ಮೂರು ಕಾರಣಗಳು ಹಿನ್ನಡೆಗೆ ನನ್ನ ವಿಶ್ಲೇಷಣೆಯಲ್ಲಿ ಕಾರಣಗಳಾಗಿರ್ತವೆ. ಈ ಪೋಲ್ ಟ್ರ್ಯಾಕರ್ ಸಹ ಕೊಡ್ತಿರುವಂತಹ ಅಂಕಿಅಂಶಗಳು ಅದೇ ರೀತಿ ಇದೆ. ಬಟ್ ಇದು ತುಂಬ ಅರ್ಲಿ ಸರ್ವೆ, ಇದನ್ನಿಟ್ಕೊಂಡು ನಾವು ಯಾವ ನಿರ್ಧಾರಕ್ಕೂ ಬರೋಕ್ಕಾಗೋದಿಲ್ಲ. ಚುನಾವಣೆಗೆ 1 ತಿಂಗಳು 15 ದಿನ ಇದೆ ಅನ್ನಬೇಕಾದ್ರೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗಬಹುದು, ಅಲ್ಲಿಯವರೆಗೆ ಕಾಯೋಣ. ಆದರೆ ಬಟ್ ಮೊದಲನೇ ಸರ್ವೆ ಬಂದಿದೆಯಲ್ಲ, ಅದರ ಅಂಕಿಅಂಶಗಳನ್ನು ನಿಮ್ಮ ಮುಂದೆ ಇಡೋಣ ಅನ್ನೋ ಕಾರಣಕ್ಕಾಗಿ ನಿಮ್ಮ ಮುಂದೆ ಈ ಪೋಲ್ ಟ್ರ್ಯಾಕರ್ ಅವರು 8ನೇ ತಾರೀಕು ಜೂನ್ ಬಿಡುಗಡೆ ಮಾಡಿದಂತಹ ಅಂಕಿಅಂಶಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.